ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ರೆ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ bath powder ಅಂದರೆ ನಮ್ಮ ಫುಲ್ ಬಾಡಿ ವಾಶ್ ಮಾಡಲಿಕ್ಕೆ ಪೌಡ್ರನ್ನ ಮನೇಲೇ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಮತ್ತು ಅದಕ್ಕೆ ಏನೇನು ಬೇಕಾಗುತ್ತೆ ಅಂತ ನೋಡೋಣ. ಫುಲ್ ಪವರ್ಫುಲ್ ಅಂತ ಹೇಳ್ಬೋದು ಇದು ಪೌಡರು. ತುಂಬ ಚೆನ್ನಾಗಿರುತ್ತೆ. ಯಾವುದೇ ಥರವಾದಂಥ ಸೋಪ್ ಆಗಿರ್ಬೋದು, ಕೆಮಿಕಲ್ಸ್ ಆಗಿರ್ಬೋದು, ಯಾವುದನ್ನು ಯೂಸ್ ಮಾಡ್ದೇ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸಿಂದ ನಾವು ಬಾತ್ ಪೌಡ್ರನ್ನ ರೆಡಿ ಮಾಡ್ಕೋಬೋದು. ಬನ್ನಿ, ಹಾಗಾದರೆ ಏನೇನು ಬೇಕಾಗುತ್ತೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಅಕ್ಕಿ ಹಿಟ್ಟು ತೊಗೊತಾ ಇದ್ದೀನಿ. ಇದನ್ನು ಡ್ರೈ ಪೌಡ್ರ್ ಮಾಡಿ ಇಟ್ಕೊಂಡ್ವಿ ಅಂದರೆ ಎಷ್ಟು ದಿನ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಹಾಗಾಗಿ ನಾನಿಲ್ಲಿ ಒಂದು ವಾರಕ್ಕಾಗುವಷ್ಟು ತೋರಿಸ್ತಾ ಇದ್ದೀನಿ. ಒಂದು 5ರಿಂದ 6 ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊತಾ ಇದ್ದೀನಿ. ಇದು ಕೂಡ ನಮ್ಮ ಸ್ಕಿನ್ನಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಅಂದರೆ ಸ್ಕ್ರಬ್ ಥರ ವರ್ಕ್ ಮಾಡುತ್ತೆ ಅಕ್ಕಿ ಹಿಟ್ಟು. ಹಾಗಾಗಿ ಸ್ಕಿನ್ನು ಕ್ಲಿಯರ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅದರ ಜೊತೆ ಕಡಲೆಬೇಳೆ ಹಿಟ್ಟು. ಕಡಲೆಬೇಳೆ ಹಿಟ್ಟು ಸಹ ಸಮ ಪ್ರಮಾಣದಲ್ಲಿ ತೊಗೋಬೇಕು. ಈಗ 5ರಿಂದ 6 ಸ್ಪೂನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಅಂದರೆ ಅದಕ್ಕೆ ಸರಿ ಪ್ರಮಾಣದಷ್ಟೇ ಕಡಲೆಬೇಳೆ ಹಿಟ್ಟನ್ನು ಕೂಡ ತಗೋಬೇಕು. ಇದು ಕೂಡ ನಮ್ಮ ಸ್ಕಿನ್ನು ಬ್ರೈಟ್ನೆಸ್ ಅಂದರೆ ಸ್ಕಿನ್ನು ಕ್ಲಿಯರ್ ಆಗಲಿಕ್ಕೆ, ಆಮೇಲೆ ಸ್ಕಿನ್ ಶೈನಿಂಗ್ ಬರಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಕಡಲೆಬೇಳೆ ಹಿಟ್ಟು glowing skin ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದರ ಜೊತೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಹಾಕಬಾರ್ದು ಇದಕ್ಕೆ ಅರಿಶಿನ. ಒಂದು ಅರ್ಧ ಟೀ ಸ್ಪೂನಷ್ಟು ತಗೊಂಡಿದ್ದೀನಿ ನಾನಿಲ್ಲಿ. ಇವಾಗ ಕೊನೆಯಲ್ಲಿ ಮೇಯ್ನಾಗಿ ಅಂಟ್ವಾಂಟ್ಲಕಾಯಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನಷ್ಟು ಅಂಟ್ವಾಂಟ್ಲಕಾಯಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಕೂಡ ಹಾಕೋಬೋದು, ಏನಂದರೆ 2 ಸ್ಪೂನಷ್ಟು ಕೂಡ ಹಾಕೋಬೋದು. ಈ ಥರ ಡ್ರೈ ಪೌಡ್ರನ್ನ ನಾವು ರೆಡಿ ಮಾಡಿ ಇಟ್ಕೊಂಡ್ವಿ ಅಂತ ಹೇಳಿದರೆ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಇದನ್ನು ಪೌಡ್ರನ್ನ ಎಲ್ಲದನ್ನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ಒಂದು ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡ್ವಿ ಅಂತ ಹೇಳಿದರೆ ಸ್ನಾನಕ್ಕೆ ಹೋದಾಗ ಇದನ್ನ ಅಪ್ಲೈ ಮಾಡಿಕೊಂಡು ಒಂದು 5 ನಿಮಿಷ ಮಸಾಜ್ ಮಾಡ್ಕೊಂಡ್ವಿ ಅಂತ ಹೇಳಿದರೆ, ಫುಲ್ ಬಾಡಿ ಮಸಾಜ್ ಮಾಡ್ಕೊಂಡ್ವಿ ಅಂತ ಹೇಳಿದರೆ ಇದರಿಂದ ಅಂದರೆ ಸ್ಕ್ರಬ್ ಥರ ವರ್ಕ್ ಆಗುತ್ತೆ ಅಲ್ವಾ, ಕ್ಲೀನಪ್ ಆಗುತ್ತೆ, ಸ್ಕಿನ್ ಎಲ್ಲ ಕ್ಲೀನ್ ಆಗುತ್ತೆ. ಡೆಡ್ ಸೆಲ್ಸ್ ಆಗಿರ್ಬೋದು, ಡೆಡ್ ಸ್ಕಿನ್ ಆಗಿರ್ಬೋದು ಕ್ಲೀನ್ ಆಗುತ್ತೆ. ಮತ್ತು ಸನ್ ಟ್ಯಾನ್, ಮೇಯ್ನಾಗಿ ಸನ್ ಟ್ಯಾನ್ ಕೂಡ ರಿಮೂವ್ ಆಗುತ್ತೆ ಇದರಿಂದ. ಇದನ್ನು ನಾನು ಆಯಿಲಿ ಸ್ಕಿನ್ ಇರೋರಿಗೆ ತೋರಿಸ್ತಾ ಇದ್ದೀನಿ. ಆಯಿಲಿ ಸ್ಕಿನ್ ಇರೋರಿಗೆ ಬರೀ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. dry skin ಇರೋರು ಮಾತ್ರ ಬರೀ ನೀರಲ್ಲಿ ಕಲಿಸ್ಕೊಂಡ್ರೆ ಸಾಕಾಗೋಲ್ಲ. ಯಾಕಂತ ಹೇಳಿದರೆ ಇದಕ್ಕೆ ಹಾಲು ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೋಬೋದು dry skin ಇರೋರು. ನಾನಿಲ್ಲಿ ಆಯಿಲಿ ಸ್ಕಿನ್ ಇರೋರಿಗೆ ತೋರಿಸ್ತಾ ಇರೋದ್ರಿಂದ ನೀರು ಹಾಕಿ ಕಲಿಸ್ತಾ ಇದ್ದೀನಿ.
oily skin ತುಂಬ ಅಂದರೆ ತುಂಬ ಒಂದೇ ಸಲಕ್ಕೆ ರಿಸಲ್ಟ್ ಗೊತ್ತಾಗುತ್ತೆ. ಆಯಿಲಿ ಸ್ಕಿನ್ ಇರೋರಿಗೆ ಫುಲ್ಲು ಡ್ರೈ ಆಗುತ್ತೆ ಸ್ಕಿನ್ನೆಲ್ಲ ಇದರಿಂದ. ಆಮೇಲೆ ಗ್ಲೋಯಿಂಗ್ ಬರುತ್ತೆ, skin ಗ್ಲೋಯಿಂಗ್ ಬರುತ್ತೆ, ಫುಲ್ಲು ಡೀಪ್ ಕ್ಲೀನಿಂಗ್ ಆಗುತ್ತೆ ಇದರಿಂದ. ನಾವು ಹೊರಗಡೆ ತರುವಂಥ ಸೋಪ್ಗಳು ಆಗಿರ್ಬೋದು, ಶಾಂಪುಗಳು ಆಗಿರ್ಬೋದು, ಅಥವಾ ಬಾಡಿ ಸ್ಕ್ರಬ್ ಆಗಿರ್ಬೋದು, ಇದೆಲ್ಲ ಕೆಮಿಕಲ್ಸ್ ಆಗಿರೋದ್ರಿಂದ ತುಂಬ ಎಫೆಕ್ಟ್ ಆಗುತ್ತೆ, ದುಡ್ಡು ಕೂಡ ವೇಸ್ಟ್ ಆಗುತ್ತೆ. ಮತ್ತು ತುಂಬ ನಮಗೆ ಕೆಮಿಕಲ್ಸ್ ಇರೋದ್ರಿಂದ ನಮಗೆ ಯಾವುದೇ ಥರವಾದಂಥ ಅದರಿಂದ ಬೆನಿಫಿಟ್ ಇರೋದಿಲ್ಲ. ಅದರಿಂದ ಮತ್ತು ನಮ್ಮ ಸ್ಕಿನ್ನು ಹಾಳಾಗ್ತಾ ಹೋಗುತ್ತೆ ಹೊರತು ಚೆನ್ನಾಗಿರೋಲ್ಲ. ಇದನ್ನ ಅಪ್ಲೈ ಮಾಡ್ತಾ ಹೋದ್ರಿ ಅಂತ ಹೇಳಿದ್ರೆ, ಕಂಟಿನ್ಯೂಸ್ ಆಗಿ ಡೈಲಿ ಯೂಸ್ ಮಾಡ್ತಾ ಹೋದ್ರಿ ಅಂತ ಹೇಳಿದರೆ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ, ತುಂಬ ಗ್ಲೋಯಿಂಗ್ ಆಗಿರುತ್ತೆ, ಮತ್ತು ಕ್ಲೀನಪ್ ಆಗಿ ನೀಟಾಗಿ ಕ್ಲೀನಾಗಿ ಇರುತ್ತೆ. ನಾನಿಲ್ಲಿ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತ ಹೇಳಿದರೆ, ಒಂದೇ ಸಲ ಯಾವುದು ರಿಸಲ್ಟ್ ಕೊಡೋದಿಲ್ಲ. ಒಂದು ಸಲ ಅಪ್ಲೈ ಮಾಡಿದ ತಕ್ಷಣವೇ ನಮಗೆ ರಿಸಲ್ಟ್ ಬರಬೇಕು ಅಂದರೆ ಯಾವುದು ಬರೋಲ್ಲ. ನಾವು ದುಡ್ಡು ಕೊಟ್ಟು ಮಾರ್ಕೆಟಲ್ಲಿ ತರುವಂಥ ಕಾಸ್ಮೆಟಿಕ್ ಆಗಿರ್ಬೋದು, ಸೋಪ್ ಆಗಿರ್ಬೋದು, ಶಾಂಪುಗಳಾಗಿರ್ಬೋದು, ಯಾವುದು ಒಂದೇ ಸಲ ರಿಸಲ್ಟ್ ಬರೋದಿಲ್ಲ. ಕಂಟಿನ್ಯೂ ಆಗಿ ಯೂಸ್ ಮಾಡ್ತಾ ಇದ್ದರೆ ಅಂತ ಹೇಳಿದರೆ ರಿಸಲ್ಟ್ ಗೊತ್ತಾಗುತ್ತೆ. ಇದು ಕೂಡ ಒಂದೇ ಸಲ ರಿಸಲ್ಟ್ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಅಂದರೆ ಒಂದು ಸಲ ನೀವು ಯೂಸ್ ಮಾಡಿದ್ರಿ ಅಂತ ಹೇಳಿದರೆ ಕ್ಲೀನಪ್ ಯಾವ ರೀತಿ ಆಗುತ್ತೆ ಏನು ಅಂತ ಗೊತ್ತಾಗುತ್ತೆ. ಕಂಟಿನ್ಯೂಸ್ ಆಗಿ ನೀವು 2 ದಿನ 3 ದಿನಕ್ಕೆ ಒಂದು ಸಲ ಇದನ್ನ ಅಪ್ಲೈ ಮಾಡಿಕೊಂಡು ವಾಶ್ ಮಾಡ್ಕೊತಾ ಇದ್ದರೆ ಇದನ್ನು ಏನಪ್ಪ ಅಂತ ಹೇಳಿದರೆ ಇದರಿಂದ ಮೇಂಟೆನೆನ್ಸ್ ಆಗುತ್ತೆ. ಮೇಂಟೆನೆನ್ಸ್ ನಾವು ಯಾವ ರೀತಿ ಮೇಂಟೆನೆನ್ಸ್ ಮಾಡ್ತೀವಿ ಆ ರೀತಿ ವರ್ಕ್ ಆಗುತ್ತೆ. ಇದರಿಂದ ಇದನ್ನ ಅಪ್ಲೈ ಮಾಡೋದ್ರಿಂದ ಬೇಗ ನಮ್ಮ ಸ್ಕಿನ್ನು ಸುಕ್ಕುಗಟ್ಟೋಲ್ಲ. ಹೇಗೆ ಅಂತೇಳಿದರೆ ಬೇಗ ವಯಸ್ಸಾದವ್ರ ಥರ ಕಾಣೋದಿಲ್ಲ, ಇನ್ನೂ ತುಂಬ ಚೆನ್ನಾಗಿ ಯಂಗಾಗಿ ಕಾಣ್ತೀರ. ನೋಡಿ ಯಾವ ರೀತಿ ಕ್ಲೀನಪ್ ಆಯಿತು ಅಂತ ಹೇಳಿದರೆ ಸ್ಕಿನ್ನು. ನಾನಿಲ್ಲಿ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ, ಒಂದು ಕೈಗೆ, ಇನ್ನೊಂದು ಕೈಗೆ ಅಪ್ಲೈ ಮಾಡದೇ ಇರುವಂಥ ಕೈನೂ ಕೂಡ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಬ್ರೈಟ್ ಆಗಿದೆ ಅಪ್ಲೈ ಮಾಡಿರೋ ಕೈ ನೋಡಿ. ಇದು ಅಪ್ಲೈ ಮಾಡದೇ ಇರೋ ಕೈ ಯಾವ ರೀತಿ ಇದೆ, ಇದು ಯಾವ ರೀತಿ ಕಲರ್ ಬಂದಿದೆ, ಕಲರು ಕೂಡ ಬಂದಿದೆ, ಮತ್ತು ಬ್ರೈಟಾಗಿ ಕ್ಲೀನಪ್ ನೀಟಾಗಿ ಕ್ಲೀನ್ ಆಗಿದೆ, ಮತ್ತು ಗ್ಲೋ ಆಗಿದೆ ಸ್ಕಿನ್ನು. ನೋಡಿ ಯಾವ ರೀತಿ ಬಂದಿದೆ ರಿಸಲ್ಟು. ತುಂಬ ಚೆನ್ನಾಗಿ ಕ್ಲೀನಾಗಿದೆ, ಸಾಫ್ಟ್ ಆಗಿದೆ, ಮೇನಾಗಿ ಸಾಫ್ಟ್ ಆಗಿದೆ ಸ್ಕಿನ್ ಅದು. ಈ ಕೈ ನೋಡಿದರೆ ರಫ್ ಅನಿಸುತ್ತೆ, ಆ ಕೈ ನೋಡಿದರೆ ತುಂಬ ಸಾಫ್ಟಾಗಿ ಕಾಣುತ್ತೆ. ಒಂದು ಸಲ ಯೂಸ್ ಮಾಡಿ ನಿಮಗೂ ಕೂಡ ರಿಸಲ್ಟ್ ಗೊತ್ತೈತೆ. ಒಂದೇ ಸಲ ಯೂಸ್ ಮಾಡಿದ ತಕ್ಷಣ ರಿಸಲ್ಟ್ ಗೊತ್ತಾಗುತ್ತೆ ಯಾವ ರೀತಿ ಬಂತು ಅಂತ ಹೇಳಿ. ಅದನ್ನು ನೀವು ಕಂಟಿನ್ಯೂ ಆಗಿ ಯೂಸ್ ಮಾಡ್ಕೋಬೋದು. ನೋಡಿ ಎಷ್ಟು ಗ್ಲೋ ಬಂದಿದೆ, ಎಷ್ಟು ನೀಟಾಗಿ ಕ್ಲೀನಾಗಿ ಆಗಿದೆ ಸ್ಕಿನ್ ಅದು. ಈ ಕೈಗೂ ಆ ಕೈಗೂ ಡಿಫ್ರೆನ್ಸ್ ನೋಡ್ತಾ ಇದ್ದೀರಾ ನೀವೇ, ಯಾವ ರೀತಿ ವರ್ಕ್ ಆಗಿದೆ ಅಂತ.